ತುಂಬಾ ಜನ ಈ ಒಂದು ಫೋಟೋಗಳನ್ನ ನೋಡಿ ಕನ್ಫ್ಯೂಸ್ ಆಗ್ಬಿಟ್ರು, ಏನಿದು Kiccha Sudeep ಅವರ ಮಗಳು ಸಾನ್ವಿ ಅವರ ಮದುವೆನ, ಅವರಿಗೆ ಏನಾದ್ರು ಕೂಡ ಚಿಕ್ಕ ವಯಸ್ಸಲ್ವಾ, ಸೊ ಅವರಿಗೆ ಅರಿಶಿಣ ಆಗ್ತಾ ಇದ್ದಾರಲ್ಲ Sudeep ಅವ್ರು, ಏನಿದು ಅಂತ ತುಂಬಾ ಜನ ಆಶ್ಚರ್ಯ ಸಹ ಪಟ್ರು. ಹೌದು, ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ಸಹ ಪಡ್ಕೊಳ್ಬಹುದು. ಸ್ಯಾಂಡಲ್ವುಡ್ ನ ಬಾದ್ಶಾ Kiccha Sudeep ಮನೆಯಲ್ಲಿ ಮದುವೆಯ ಸಂಭ್ರಮ ಮನೆ ಮಾಡಿದೆ. ಹೌದು, ಮದುವೆಯ ಅರಿಶಿನ ಶಾಸ್ತ್ರದ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್. Sudeep ಅವರ ಅಕ್ಕನ ಮಗ ಮದುವೆ ಶ್ರೀಲಂಕಾದಲ್ಲಿ ನಡೆಯುತ್ತಿದೆ. ಆಪ್ತರು ಹಾಗೂ ಕುಟುಂಬಸ್ಥರ ಮಧ್ಯೆ ಅದ್ದೂರಿಯಾಗಿ ಈ ಒಂದು ಮದುವೆ ನಡೀತಾ ಇದೆ. Sudeep ಅವರ ಅಕ್ಕನ ಮಗ ಸೋದರಳಿಯ ಮದುವೆ ಶಾಸ್ತ್ರದಲ್ಲಿ Sudeep ಕುಟುಂಬ ಭಾಗಿಯಾಗಿದೆ. ಅರಿಶಿನ ಶಾಸ್ತ್ರದಲ್ಲಿ ನವಜೋಡಿಯ ಜೊತೆ ತಮ್ಮ ಪ್ರೀತಿಯ ಮಗಳಿಗೂ ಕೂಡ Sudeep ಅವರು ಅರಿಶಿಣವನ್ನ ಹಚ್ಚಿದ್ದಾರೆ. ಸೊ ಹೀಗಾಗಿ ತುಂಬಾ ಜನ ಅನ್ಕೊಂಡ್ರು ಏನಿದು ಆ ಮಗಳಿಗೆ ಅರಿಶಿಣ ಹಚ್ತಿದಾರೆ ಮಗಳ ಮದುವೆನ ಅಂತ. ಆದ್ರೆ ಇದು ಅಕ್ಕನ ಮಗನ ಮದುವೆಯಾಗಿರುತ್ತೆ. ಅದು ಶ್ರೀಲಂಕಾದಲ್ಲಿ ತುಂಬಾ ಚೆನ್ನಾಗಿ ಕುಟುಂಬಸ್ಥರ ಸಮ್ಮುಖದಲ್ಲಿ ಮದುವೆನ ಮಾಡ್ಕೋತಾ ಇದ್ದಾರೆ. Kiccha Sudeep ಮತ್ತೆ ಪ್ರಿಯಾ Sudeep ಅವರ ಕುಟುಂಬ ಕಂಪ್ಲೀಟ್ ಎಲ್ಲರೂ ಕೂಡ ಈ ಒಂದು ಮದುವೆಯ ಸಮಾರಂಭದಲ್ಲಿ ಸಹ ಭಾಗಿಯಾಗಿದ್ದಾರೆ. ಖುಷಿ ಖುಷಿಯಾಗಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ.